ಈ ರೀತಿ ಡಿಸೈನ್ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ ಈ ಕ್ಲಾಸಲ್ಲಿ. ನೀವು ಈ ರೀತಿ ಡಿಸೈನ್ ಎಲ್ಲ ಹೇಗೆ ಸುಲಭವಾಗಿ ಟಿಪ್ಸ್ಗಳು ಹೇಳ್ತೀನಿ, ಯಾವ ರೀತಿ ಹಾಕಬೇಕು, ಏನು ಮಾಡಬೇಕು, ಈ ರೀತಿ ಎಲ್ಲ ಹಾಕೋದ್ರಿಂದ ನಿಮಗೆ ಎಷ್ಟು ಬೇಗ ನೀವು ಕಲಿಬೋದು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಹಾಗೆ ಒಂದೇ ಶೇಪನ್ನು ಹಾಕೊಂಡು ಕಲಿಯೋಕ್ಕಿಂತ ಬೇರೆ ಬೇರೆ ರೀತಿಯಾಗಿ ಶೇಪನ್ನು ಹಾಕೊಂಡು ಕಲಿಬೇಕು ನೋಡಿ. ಅದ್ರ ಬಗ್ಗೆ ಪೂರ್ತಿ ಮಾಹಿತಿ ಮತ್ತು ಟಿಪ್ಸನ್ನು ಕೊಟ್ಟಿದ್ದೀನಿ. ಈಗ ತಾನೇ ಕಲಿತಾ ಇರೋರು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. Hi guys, welcome back to my channel. Friends, ಓದ್ ಕ್ಲಾಸಲ್ಲಿ ನಿಮಗೆ ನೋಡಿ ಥ್ರೆಡ್ಡನ್ನು ಕಿಟಕಿಯಲ್ಲಿ ಹಾಕಿ ತಗೊಳ್ಳೋದನ್ನು ಹೇಳ್ಕೊಟ್ಟಿದ್ದೆ. ಈಗ ನೋಡಿ ಇವತ್ತು ಇಲ್ಲಿಗೆ ಹಾಕೋದನ್ನ ಹೇಳ್ಕೊಡ್ತೀನಿ. ಈ ರೀತಿ ನಿಮ್ಮ ಹತ್ರ ಇದ್ದರೆ ಇದನ್ನು ಹೀಗೆ ತಗೊಂಡು ಹೀಗೆ ಹಾಕೋಬೇಕು. ಹೀಗೆ ಹಾಕ್ಕೊಂಡು ನೋಡಿ ಈ ರೀತಿ ಈ ರೀತಿ ಇಲ್ಲಿ ಟೈಟ್ ಅನ್ನೋದನ್ನು ಮಾಡ್ಕೋಬೇಕು. ಇಲ್ಲಿ ಇದು ಸ್ವಲ್ಪ ಫ್ರೀ ಇರಬೇಕು. ಇದು ನೋಡಿ ಈ ರೀತಿ ರೊಟೇಟ್ ಆಗೋಷ್ಟು ಲೂಸ್ ಇರಲಿ, ಜಾಸ್ತಿ ಬೇಡ. ಇಲ್ಲಿ ಇದು ಮತ್ತೆ ಅಳಗಾಡದೆ ಇರೋ ಥರ ಹೀಗೆ ನೀಟಾಗಿ ಟೈಟನ್ನು ಮಾಡ್ಕೊಳ್ಳಿ. ಹೀಗೆ ಮಾಡಿಕೊಂಡು ನೋಡಿ ಈ ಇದರಿಂದ ಹೀಗೆ ತಗೊಳ್ಳಿ. ಮತ್ತು ನಿನ್ನೆ ಹೇಳ್ಕೊಟ್ನಲ್ಲ ಅದೇ ಥರ ಇಲ್ಲಿ ಎರಡು ಪ್ಲೇಟ್ ಇರುತ್ತೆ. ಆ ಪ್ಲೇಟ್ ಮಧ್ಯದಲ್ಲಿ ಹೀಗೆ ತಗೋಬೇಕು. ಮತ್ತೆ ಅಲ್ಲಿ ಒಂದು ತಂತಿ ಥರ ಇದೆ ಅಲ್ವಾ, ಕೊಕ್ಕೆ ಥರ ಟೈಪು, ಆ ತಂತಿ ಒಳಗೆ ತಗೊಂಡು ನೋಡಿ ಇಲ್ಲಿ ಎರಡು ಹೋಲ್ ಇದೆ, ಯಾವುದಕ್ಕೆ ಬೇಕಾದರೂ ಹಾಕೋಬೋದು ನೀವು. ಈ ರೀತಿ ಹಾಕ್ಕೊಂಡು ಮತ್ತೆ ನೋಡಿ ಈ ರೀತಿ ಕಂಬಿ ಕೆಳಗಡೆ ಬಗ್ಗಿದೆ ಅಲ್ವಾ, ಅದರಲ್ಲಿ ಹೀಗೆ ತಗೋಬೇಕು. ಹೀಗೆ ಹೀಗೆ ತಗೊಂಡು ನೆಕ್ಸ್ಟು ನೋಡಿ ಇಲ್ಲೂ ಎರಡು ಹೋಲಿದೆ, ಅದಕ್ಕೂ ಅಷ್ಟೇ ನಿಮ್ಗೆ ಯಾವುದಕ್ಕೆ ಬೇಕೋ ಅದಕ್ಕೆ ಹಾಕೋಬೋದು. ಈ ರೀತಿ ಈ ರೀತಿ ಹಾಕೋಬೇಕಾಗುತ್ತೆ. ಹಾಕ್ಕೊಂಡು ಇಲ್ಲಿಗೆ ನಾವು ಇಲ್ಲಿ ಏನು ರೌಂಡ್ ಶೇಪ್ ಕೊಟ್ಟಿದ್ದಾರೆ ಅದರೊಳಗಡೆ ಹೀಗೆ ನೀಟಾಗಿ ತಗೊಳ್ಳಿ. ನೀಟಾಗಿ ಅದರೊಳಗಡೆ ಹಾಕ್ಕೊಂಡು ಈಗ ಸೂಜಿಗೆ ಮುಂದೆಯಿಂದ ಹಿಂದೆಗೆ ಹಾಕೋಬೇಕು. ಈ ರೀತಿ ಹಾಕಿ ಬಿಟ್ಬಿಡಿ. ನಿನ್ನೆ ಹೇಳ್ಕೊಟ್ನಲ್ಲ ಹಾಗೆ ಈ ಕಡೆ ವೀಲನ್ನು ತಿರುಗಿಸ್ಕೊಂಡು ಸೂಜಿನ ಮೇಲೆ ತಗೊಳ್ಳಿ. ಮೇಲೆ ತಗೊಂಡು ಈ ರಿಂಗನ್ನು ಈ ರೀತಿ ಈ ರೀತಿ ಒಳಗಡೆಗೆ ಹೀಗೆ ತಗೋಬೇಕು. ಈ ರೀತಿ ತಗೊಳ್ಳಿ. ನೋಡಿ ನಾನಿಲ್ಲಿ ಕಾಣಿಸ್ತಾ ಇದೆಯಾ ನೋಡಿ, first zero one two three four five ಈ ರೀತಿ ಐದು ಲೈನನ್ನು ಹಾಕೊಂಡಿದ್ದೀನಿ. ಇದು ನೀವು ಅಬ್ಸರ್ವ್ ಮಾಡಲೇಬೇಕು ಫ್ರೆಂಡ್ಸ್, ಯಾಕೆಂದರೆ ನಾವು ಮುಂದೆ ಡಿಸೈನ್ ಮಾಡ್ತೀವಿ ಅಂತ ಅಂದರೆ ಇಷ್ಟನ್ನು ನಮಗೆ ಎಷ್ಟು ಅಗಲ ಬರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕು. ಯಾವ್ದ್ಯಾವುದು ಎಷ್ಟೆಷ್ಟು ಅಗಲ ಬರುತ್ತೆ ಅನ್ನೋದು ಗೊತ್ತಾದ್ರೇ ಒಂದು ಡಿಸೈನನ್ನು ಕ್ರಿಯೇಟ್ ಮಾಡೋಕ್ಕಾಗೋದು. ಹಾಗೆಯೇ ನೀವು ಇಲ್ಲಿ ಏನಿದೆ ಅದನ್ನು ನೋಡ್ಕೊಳ್ಳೋದಕ್ಕೆ ಈಸಿ ಆಗೋದು. ಈ ರೀತಿ ರೊಟೇಟ್ ಮಾಡಿದಾಗ ನಮಗೆ ಎಷ್ಟರಲ್ಲಿ ಇಟ್ಕೊಂಡ್ರೆ ಎಷ್ಟು ಸೈಜಿಗೆ ಡಿಸೈನ್ ನಾವು ಕ್ರಿಯೇಟ್ ಮಾಡ್ಕೋಬೋದು ಅನ್ನೋದು ಆರಾಮಾಗಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಬೇಸಿಕ್ ಸ್ಟಾರ್ಟಿಂಗಿಂದ ಕಲಿತಾ ಇರೋರು ಈ ರೀತಿ zero one two three four five ಇಷ್ಟನ್ನು ನೋಡ್ಕೊಳ್ಳಿ. ಯಾವುದು ಈಗ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಸ್ವಲ್ಪ ದೊಡ್ಡದು ಈ ರೀತಿ ಬರುತ್ತೆ. ಇದನ್ನು ಫಸ್ಟು ನೀವು ಮೆಜರ್ಮೆಂಟ್ ಅನ್ನೋದನ್ನ ನೋಡ್ಕೋಬೇಕು. ಈಗ ನಿನ್ನೆ ಮೊನ್ನೆ ಎಲ್ಲ ನೀವು ಪೇಪರಲ್ಲಿ ರನ್ನಿಂಗ್ ಸ್ಟಿಚನ್ನು ಹಾಕಿ ಆಮೇಲೆ ಬಟ್ಟೆಲಿ ರನ್ನಿಂಗ್ ಸ್ಟಿಚನ್ನು ಹಾಕಿ ಪ್ರಾಕ್ಟೀಸ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಅದಾದಮೇಲೆ ನಮಗೆ ಇಲ್ಲಿ ಏನು ನಾವು ಡಿಸೈನ್ ಮಾಡೋಕ್ಕೆ ಇಲ್ಲಿ ಐದು ನಂಬರ್ ಇದೆ ಝೀರೋಯಿಂದ, ಈ ಇಷ್ಟನ್ನು ನೀವು ಝೀರೋ ಆಲ್ರೆಡಿ ನೋಡ್ಕೊಂಡಿದ್ದೀರಿ. One two three four five ಇಷ್ಟನ್ನು ನೀವು ಈಗ ನೋಡ್ಕೋಬೇಕು. ಎಷ್ಟೆಷ್ಟು ಚಿಕ್ಕದಾಗಿ ಮಾಡ್ಕೋಬೇಕು. ಈಗ ಲೀಫ್ ಆಗಿರ್ಬೋದು, ಫ್ಲವರ್ ಆಗಿರ್ಬೋದು, ಎನಿ ಒನ್ ಡಿಸೈನ್ಗೆ ನಾವು ಈ ರೀತಿ ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡೇ ಡಿಸೈನ್ ಮಾಡಬೇಕಾಗುತ್ತೆ. ಆಗ ನಿಮಗೆ ಇದು ಇಂಪಾರ್ಟೆಂಟು. ಏನು ಬೇಸಿಕ್ಕಿಂದ ಕಲಿತ್ರೆ ನಮಗೆ ಆರಾಮಾಗಿ ಅರ್ಥ ಆಗೋದು. ಅದಕ್ಕೋಸ್ಕರ ನೋಡಿ ಪೇಪರ್ ಮೇಲೆ ಪ್ರಾಕ್ಟೀಸ್ ಮಾಡಿದ್ದೀರಿ, ಮತ್ತು ಬಟ್ಟೆ ರಿಂಗಿಗೆ ಬಟ್ಟೆ ಹಾಕೊಂಡು ಅದ್ರ ಮೇಲೆ ಪ್ರಾಕ್ಟೀಸ್ ಮಾಡ್ಕೊಂಡಿದ್ದೀರಿ. ಈಗ ಒಂದನೇ ನಂಬರಿಂದ ಸ್ಟಾರ್ಟ್ ಮಾಡೋಣ. ಒಂದನೇ ನಂಬರಿಂದ ಸ್ಟಾರ್ಟ್ ಮಾಡಬೇಕು ಅಂದರೆ ನೀವು ಸ್ಟಾರ್ಟಿಂಗು ಏನು ಮಾಡ್ಕೋಬೇಕು ಅಂದರೆ ಒಂದು ಸೆಟ್ಟಿಂಗನ್ನು ಮಾಡ್ಕೋಬೇಕು. ನೋಡಿ ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ನೋಡಿ ಇಲ್ಲಿದೆ ಅಲ್ವಾ, ಇದು ಝೀರೋದಲ್ಲಿದೆ, ಕಾಣಿಸ್ತಾ ಇದೆಯಾ? ಈಗ ಝೀರೋದಲ್ಲಿದೆ ಅದು. ನೀವು ಅದನ್ನು ನೋಡಿ ಇಲ್ಲಿದೆ ಅಲ್ವಾ, ಇಲ್ಲಿ ಒಂದು ನೆಟ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ನೆಟ್ಟು ಇಲ್ಲಿ ಹೀಗೆ ಒಂದಕ್ಕೆ ನಿಲ್ಲಿಸ್ಕೊಂಡು ಟೈಟ್ ಮಾಡ್ಕೋಬೇಕು. ನೋಡಿ ಈಗ ಒಂದಕ್ಕೆ ನಿಂತಿದೆ ಅಲ್ಲಿ, ಒಂದಕ್ಕೆ ಈ ರೀತಿ ಹೀಗೆ ಇಲ್ಲಿ ನಮ್ಮ ತೊಡೆಲಿ ಹೀಗೆ ಬ್ಯಾಲೆನ್ಸ್ ಮಾಡ್ಕೋಬೇಕು. ಹೀಗೆ ತೊಡೆಲಿ ಹೀಗೆ ತಳ್ಳಿ ಈ ಚೂಪಾಗಿರೋದೇನಿದೆ ಅದು ಕರೆಕ್ಟಾಗಿ ಒಂದಕ್ಕೆ ನಿಂತ್ಕೊಳ್ಳುತ್ತೆ. ಅಷ್ಟಕ್ಕೆ ಇಟ್ಕೊಂಡು ನೀವು ಇಲ್ಲಿ ಇಲ್ಲಿ ನಟ್ಟನ್ನು ಟೈಟ್ ಮಾಡ್ಕೋಬೇಕು. ನೋಡಿ ಅಷ್ಟಕ್ಕೆ ಕೂತಿದೆ ಈಗ. ಈಗ ಒಂದರಲ್ಲಿ ಇಟ್ಕೊಂಡು ನಾನು ಸ್ಟಿಚನ್ನು ಮಾಡ್ತೀನಿ. ನೋಡಿ ಒಂದರಲ್ಲಿ ಇಷ್ಟು ಚಿಕ್ಕದಾಗಿ ಬರುತ್ತೆ, ತೋರಿಸ್ತೀನಿ ನಾನು ಆಮೇಲೆ ನೆಕ್ಸ್ಟು ನೆಕ್ಸ್ಟ್ ತೋರಿಸ್ತೀನಿ ಯಾವ್ಯಾವ ಸೈಜಿಗೆ ಹೇಗೆ ಬಂದಿದೆ ಅಂತ. ಈಗ ಹಾಗೇನೆ ನೋಡ್ಕೊಳ್ಳಿ, ಇಲ್ಲಿ ಸೆಟ್ ಮಾಡೋದನ್ನು ನೋಡ್ಕೊಳ್ಳಿ ನೀವು. ಈಗ ಒಂದ್ರದ್ದಾಯ್ತು. ಈಗ ಇದೇ ಚೂಪಾಗಿರೋದನ್ನ ಈಗ ಎರಡಕ್ಕೆ ನಿಲ್ಲಿಸ್ಕೊಳ್ತೀನಿ. ಇಲ್ಲಿ ಲೂಸ್ ಮಾಡ್ಕೊಳ್ತೀನಿ. ಲೂಸ್ ಮಾಡ್ಕೊಂಡು ಎರಡಕ್ಕೆ ನಿಲ್ಲಿಸ್ಕೊಂಡು ಅಷ್ಟಕ್ಕೆ ಮತ್ತೆ ಟೈಟ್ ಮಾಡ್ಕೊಳ್ಬೇಕು ನಟ್ಟನ್ನು. ನಮಗೆ ಸರಿಯಾಗಿ ಕಾಣಿಸ್ತಿದೆಯೋ ಇಲ್ವೋ ನಮಗೆ ಅದು ಗೊತ್ತಾಗ್ತಾ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಏನಾದ್ರು ಸರಿಯಾಗಿ ಕಾಣಿಸ್ತಿಲ್ಲ ಅಂದರೆ ಕಮೆಂಟ್ ಮಾಡಿ. ನೆಕ್ಸ್ಟ್ ನಾನು ಬೇರೆ ಪ್ಲೇಸಿಗೆ ಕ್ಯಾಮ್ರಾನ ಇಟ್ಕೊಂಡು ಮಾಡೋಕ್ಕೆ ಟ್ರೈ ಮಾಡ್ಕೋತೀನಿ. ನೋಡಿ ಈಗ ಎರಡನೇ ನಂಬರ್ಗೆ ಇಟ್ಕೊಂಡಿದ್ದೀನಿ. ಎಷ್ಟು ವಿಡ್ತ್ ಬರುತ್ತೆ ನೋಡ್ಕೊಳ್ಳಿ. ಈಗ ಎರಡನೇ ನಂಬರ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ಹಾಗೇನೆ ಇಲ್ಲಿ ಹೀಗೇನೆ ತಗೋಗ್ಬೋದು. ನಿಮ್ಮ ಸ್ಟಾರ್ಟಿಂಗು ನಿಮಗೆ ಕಲಿಯೋರ್ಗೆ ಈಸಿ ಆಗಲಿ ಅಂತ ನಾನು ಮೇಲಿಂದನೇ ತಗೊಳ್ತಿದ್ದೀನಿ. ನೋಡಿ ಎರಡಾಯಿತು. ಈಗ ಮೂರಕ್ಕೆ ನಿಲ್ಲಿಸ್ಕೊಳ್ಳಿ. ಈ ಶಾರ್ಪ್ ಏನಿದೆ ಅದು ಕರೆಕ್ಟಾಗಿ ಮೂರು ಮೂರಲ್ಲಿರಲಿ, ನಿಲ್ಲಿಸ್ಕೊಂಡು ಇಲ್ಲಿ ಟೈಟ್ ಮಾಡ್ಕೋಬೇಕು ನಟ್ಟನ್ನು.
ಇದು ಮೂರನೇ ನಂಬರ್ ಒಂದಾಯಿತು. ನಾನು ಹೀಗೆ ತಗೊಳ್ತೀನಿ ಈ ಸಲ. ನೀವು ಮೇಲಿಂದ ತೋರಿಸ್ಕೊಟ್ನಲ್ಲ ಹಾಗೆ ಥ್ರೆಡ್ನ ಕಟ್ ಮಾಡಿ ಬೇಕಾದ್ರೆ ತಗೊಳ್ಳಿ. ನೋಡಿ ಹೀಗೆ ಮತ್ತೆ ನಾಲ್ಕಕ್ಕೆ ಇಟ್ಕೊಂಡೆ. ಫ್ರೇಮನ್ನು ನಿಧಾನವಾಗಿ ಮೂವ್ ಮಾಡ್ಕೊಳ್ಳಿ, ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ಫಾಸ್ಟಾಗಿ ಮಾಡ್ಕೊಂಡ್ರೆ ಸ್ವಲ್ಪ ತೆಳುವಾಗಿ ಬರುತ್ತೆ, ಸ್ವಲ್ಪ ನಿಧಾನವಾಗಿ ಮೂವ್ ಮಾಡ್ಕೊಂಡ್ರೆ ತಿಕ್ಕಾಗಿ ಚೆನ್ನಾಗಿ ಬರುತ್ತೆ. ನೋಡಿ ನಾಲ್ಕು ಆಯಿತು. ಈಗ ಐದಕ್ಕೆ ಸೆಟ್ ಮಾಡ್ಕೊಳ್ತೀನಿ ಫೈನಲ್ಲು. ಸ್ಟಾರ್ಟಿಂಗ್ ಕಲಿಯುವಾಗ ನೀವು ಲೈನನ್ನು ಹಾಕೊಂಡು ನೀಟಾಗಿ ಕಲ್ತ್ಕೊಳ್ಳಿ, ಯಾಕೆಂದರೆ ಸ್ಟ್ರೈಟಾಗಿ ಹಾಕೊಳ್ಳೋಕ್ಕೆ ಈಸಿ ಆಗುತ್ತೆ. ನೀವು ಪ್ರಾಕ್ಟೀಸ್ ಟೈಮಲ್ಲೆಲ್ಲ ಈ ರೀತಿ ಮಾರ್ಕ್ ಮಾಡ್ಕೊಂಡೇ ಮಾಡಿ.
ನೋಡಿ, ಈಗ ಐದು ರೀತಿನೂ ಆಯಿತು. ನಾನಿಲ್ಲಿ ಲೂಸ್ ಮಾಡ್ತೀನಿ, ಝೀರೋ ಬಿಟ್ಕೊಂಡೆ. ಈಗ ಥ್ರೆಡ್ಡನ್ನು ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಬಂದಿದೆ. ಇದು one two three four five ಐದು ರೀತಿನೂ ಬಂದಿದೆ. ನೋಡಿ, ಇಷ್ಟು ಫೈನಲ್ ವಿಡ್ತು ಅನ್ನೋದು ಇಷ್ಟು ಅಗಲವಾಗಿ ಬರುತ್ತೆ ಫೈನಲ್ ನಮಗೆ. ನೋಡಿ, ಇಲ್ಲಿಂದ ಆದಷ್ಟು ನಾವು ಎಂಬ್ರಾಯ್ಡ್ರಲ್ಲಿ ಚಿಕ್ಕದಾಗೇನೆ ಮಾಡೋಕ್ಕೆ ಯೂಸ್ ಮಾಡಬೇಕು, ಆಗಲೇ ತುಂಬ ಚೆನ್ನಾಗಿ ಬರೋದು. ಇದೆಲ್ಲ ಏನಕ್ಕೆ ಯೂಸ್ ಆಗುತ್ತೆ ಅಂದರೆ, ನಾವು ನೆಕ್ಕಲ್ಲಿ ಪೈಪಿಂಗ್ ಥ್ರೆಡನ್ನು ಹಾಕಿ ಲೋಡಿಂಗ್ ಸ್ಟಿಚನ್ನು ಹಾಕ್ತೀವಿ, ಆಗ ಇದು ಯೂಸಿಗೆ ಬರುತ್ತೆ. ತೋರಿಸ್ಕೊಡ್ತೀನಿ ನಾನು ಮುಂದೆ ನಿಮಗೆ. ಈಗ ಇಷ್ಟನ್ನು ಪ್ರಾಕ್ಟೀಸ್ ಮಾಡಿಕೊಂಡು ನೀವು ಈಗ ಸ್ಟ್ರೈಟ್ ಸ್ಟ್ರೈಟ್ ಹಾಕೊಂಡು ಕಲ್ತ್ಕೊಂಡಿದ್ದೀರಿ ಅಲ್ವಾ, ಸುಮ್ಮನೆ ಈ ರೀತಿ ಜಿಗ್ ಜಾಕ್ ಜಿಗ್ ಜಾಕ್ ಶೇಪನ್ನು ಹಾಕಿ, ಜಿಗ್ ಜಾಕ್ ಶೇಪು, ಕರ್ವ್ ಶೇಪು ಎಲ್ಲ ಟ್ರೈ ಮಾಡಬೇಕು ಫ್ರೆಂಡ್ಸ್. ಒಂದನ್ನೇ ಟ್ರೈ ಮಾಡ್ಕೊಂಡ್ರೆ ಏನೂ ಕಲಿಯೋಕ್ಕಾಗಲ್ಲ. ನಿಮಗೆ ಫ್ರೀ ಸಿಕ್ತಾಗೆಲ್ಲ ಕಲೀಲೇಬೇಕು ಅಂತ ಇರೋರು ದಯವಿಟ್ಟು ನಿಮಗೆ ಫ್ರೀ ಸಿಕ್ತಾಗೆಲ್ಲ ಆದಷ್ಟು ಮಿಷಿನ್ ಹತ್ರ ಬನ್ನಿ. ಮಿಷಿನ್ ಹತ್ರ ಬಂದು ಎಷ್ಟಾಗುತ್ತೆ ಅಷ್ಟು ನೀವು ಪ್ರಾಕ್ಟೀಸನ್ನು ಮಾಡಿ, ಆದಷ್ಟು ಬೇಗ ಕಲಿತೀರಾ. ನೋಡಿ, ಈ ರೀತಿ ಮಾಡಿಕೊಂಡು ಬೇಕು ಅಂದರೆ ನೀವು ನೋಡಿ ಈ ಸೈಜಲ್ಲಿ ಮಾಡ್ತಿರೋ, ನೋಡಿ ನಂಬರ್ ಒನ್ನಲ್ಲಿ ಸೈಜಲ್ಲಿ ಮಾಡ್ಕೋತಿರೋ, ಟೂ ಅಲ್ಲಿ ಮಾಡ್ಕೋತಿರೋ, ತ್ರೀ ಅಲ್ಲಿ ಮಾಡ್ಕೋತಿರೋ ನೋಡಿಕೊಂಡು ನೀವು ಆ ಸೈಜಿಗೆ ಇಟ್ಕೊಳ್ಳಿ. ನಾನಿಲ್ಲಿ ಒಂದಕ್ಕೇ ಇಟ್ಕೊಳ್ತಿದ್ದೀನಿ, ಚಿಕ್ಕದಾಗಿ ಸಾಕು ಅಂತ. ಈ ರೀತಿ ಒಂದಕ್ಕೆ ಇಟ್ಕೊಂಡು ನೋಡಿ ಈ ರೀತಿ ಮಾಡ್ಕೊಳ್ಳಿ. ನೀವು ಸ್ವಲ್ಪ ಇದನ್ನೆಲ್ಲ ಕಲೀರಿ, ಯಾಕೆಂದರೆ ಈ ಥರ ರೊಟೇಟ್ ಮಾಡ್ಕೊಳ್ಳೋದೆಲ್ಲ ಕಲಿತ್ರೆ ತುಂಬ ಈಸಿ ಇರುತ್ತೆ. ನೋಡಿ, ಈ ಥರ ತಿರುಗಿಸ್ಕೊಂಡು ಇಲ್ಲಿಗೆ ಬನ್ನಿ, ಅಲ್ಲಿ ಸೂಜಿನ ಬಟ್ಟೆಗೆ ಬಿಡಿ, ಕ್ಲೋಸ್ ಮಾಡ್ಕೊಳ್ಳಿ, ಮತ್ತೆ ಹೀಗೆ ತಿರುಗಿಸ್ಕೊಳ್ಳಿ. ಮತ್ತೆ ಆ ಸೂಜಿ ಅನ್ನೋದು ಬಟ್ಟೆಲೇ ಇರಲಿ. ಜಿಗ್ಜಾಗ್ ಶೇಪನ್ನು ಮಾಡ್ಕೊಂಡಿದ್ದೀನಿ. ನೀವು ಸ್ವಲ್ಪ ರಿಂಗನ್ನು ನೋಡಿ, ಸ್ವಲ್ಪ ರಿಂಗನ್ನು ನೀವು ಈಗೆಲ್ಲ ಆಕ್ಷನ್ ಮಾಡೋದನ್ನ ಕಲಿಬೇಕು ಅಂತಂದರೆ ನೋಡಿ ಈ ರೀತಿ ಸೂಜಿನ ಹೀಗೆ ಬಟ್ಟೆಲೆ ಬಿಟ್ಕೊಳ್ಳಿ. ಮತ್ತೆ ಶೇಪ್ ಏನಿದೆ ಕರು ಶೇಪು ಅಲ್ಲಿಗೆ ಹೀಗೆ ಸೂಜಿನ ಬಿಟ್ಕೊಂಡು ಮತ್ತೆ ಹೀಗೆ ಹೀಗೆ ತಿರುಗಿಸ್ಕೊಳ್ಳಿ. ಕಲಿಯುವಾಗ ಅಷ್ಟೇ ಹೀಗೆ ಮಾಡ್ಕೊಳ್ಳಿ. ಆ ಮೂಲೆ ಏನಿದೆ ಶಾರ್ಪ್ನೆಸ್ಸು ಅಲ್ಲಿಗೆ ಹೋದಾಗ ಅಲ್ಲೇ ಬಿಟ್ಬಿಟ್ಟು ಮತ್ತೆ ಹೀಗೆ ತಿರುಗಿಸ್ಕೊಳ್ಳಿ. ಕಲಿಯುವಾಗ ಸ್ವಲ್ಪ ನೀವು ಈ ಥರ ಎಲ್ಲ ಮಾಡೋದ್ರಿಂದ ನಿಮಗೆ ಕೈ ಆಡಿಸೋದಕ್ಕೆ ಫ್ರೀ ಆಗುತ್ತೆ ಅಂತ ಈ ರೀತಿ ಹೇಳ್ಕೊಡ್ತಾ ಇದ್ದೀನಿ ನೋಡಿ.
ನೋಡಿ, ಈ ರೀತಿ ಬರುತ್ತೆ. ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡ್ಕೊಳ್ಳಿ ನೀವು. ಈ ರೀತಿ ಮಾಡ್ಕೊಳ್ಳಿ. ಹೀಗೇನೆ ಈ ಫ್ರೇಮಿಗೆ ಒಂದು ಬಟ್ಟೆ ಹಾಕೊಂಡಿದ್ದೀರಿ ಅಂದರೆ ಇಷ್ಟಿಷ್ಟನ್ನು ಮಾಡಿಕೊಂಡು ಗ್ಯಾಪ್ ಕೊಟ್ಕೋಬೇಡಿ. ನೀವು ಪೂರ್ತಿ ಕಲಿಯೋ ತನಕನೂ ಒಂದು ಫ್ರೇಮ್ ಒಂದು ಫ್ರೇಮಿಗೆ ಬಟ್ಟೆ ಹಾಕೊಂಡಿದ್ದೀನಿ ಅಂದರೆ ಈ ಫ್ರೇಮಲ್ಲಿ ಏನು ಖಾಲಿ ಇದೆ ಆ ಜಾಗಗಳಿಗೆಲ್ಲ ಚೆನ್ನಾಗಿ ಫಿಲ್ ಮಾಡಿ. ನಿಮ್ಗೆ ಯಾವಾಗ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಆಗ ಇನ್ನು ನಿಮ್ಮ ಮೆಮೊರಿಗೆ ಬೇಕು ಅಂತ ಅಂದಾಗ ಇನ್ನೊಂದು ಬಟ್ಟೆಗೆ ನೀಟಾಗಿ ಹಾಕಿ. ಆಗ ನೀವು ಕ್ಲಾಸ್ ಒನ್ ಕ್ಲಾಸ್ ಟು ಎಲ್ಲ ಹಾಗೇನೆ ಇಟ್ಕೋಬೋದು. ನೋಡಿ, ಇಲ್ಲಿ ಪ್ಲೇಸ್ ಇದೆ ಅಲ್ವಾ, ಇಲ್ಲಿ ನೋಡಿ ಈ ರೀತಿ ಮಾರ್ಕ್ ಮಾಡ್ಕೊಂಡು ಹಾಕಿ. ಈ ಥರ ಕರು ಶೇಪಲ್ಲಿ ಆದಷ್ಟು ಟ್ರೈ ಮಾಡಿ. ಕರು ಶೇಪು ಮಾಡೋದ್ರಿಂದ ನಿಮಗೆ ರಿಂಗ್ನ ರೊಟೇಟ್ ಮಾಡೋದು ಈಸಿ ಆಗುತ್ತೆ. ಈ ರೀತಿ ಮಾರ್ಕನ್ನು ಮಾಡಿಕೊಂಡು ನಾನು ನಂಬರ್ ಒನ್ನಲ್ಲೇ ಇಟ್ಕೊಂಡಿದ್ದೀನಿ. ಹೀಗೆ ಪ್ರಾಕ್ಟೀಸ್ ಮಾಡಿ. ನೋಡಿ, ಈ ರೀತಿ ನೀವು ಮಾರ್ಕರ್ ಪೆನ್ಸಿಲಿಂದ ಅದರಲ್ಲಾದ್ರೂ ಶೇಪ್ ಹಾಕೊಂಡು ಆ ರೀತಿ ಶೇಪಿಗೆ ಆದಷ್ಟು ಬರೋ ಹಾಗೆ ಟ್ರೈ ಮಾಡ್ಕೊಳ್ಳಿ. ಹೀಗೆ ಹಾಕೊಂಡಿದ್ದೀರಿ ಅಲ್ವಾ, ನೀವು ನೀವಾಗೆ ಪ್ರಯತ್ನ ಪಡಬೇಕು ಯಾವ್ಯಾವ ರೀತಿ ಮಾಡ್ಬೋದು ಅಂತ. ನೋಡಿ, ಈಗ ಕರು ಶೇಪ್ ಬಂದಿದೆ ಅಲ್ವಾ, ಈ ಕರು ಶೇಪಿಗೆ ಸುಮ್ಮನೆ ಈಗ ಒಂದು ಚುಕ್ಕಿಗಳನ್ನ ಇಟ್ಕೊಳ್ಳಿ. ನೋಡಿ, ನಾವು ಹೆಣ್ಮಕ್ಳು ರಂಗೋಲಿಗಳನ್ನ ಬಿಡ್ತೀವಲ್ವ ಫ್ರೆಂಡ್ಸ್, ಅದೇ ಡಿಸೈನ್ನ ಇಲ್ಲಿ ಟ್ರೈ ಮಾಡಿ, ಆರಾಮಾಗಿ ಬರುತ್ತೆ. ನಾವು ಹೇಳ್ಕೊಟ್ಟಿದ್ನೇ ಮಾಡಬೇಕು ಅಂತ ಏನಿಲ್ಲ. ನೀವು ರಂಗೋಲಿ ಬಿಡುವಾಗ ಮಾಡುವಂಥ ಡಿಸೈನ್ನ ಈ ಪೆನ್ಸಿಲ್ ಮುಖಾಂತರ ಇಲ್ಲಿ ಬಟ್ಟೆ ಮೇಲೆ ಮಾರ್ಕ್ ಮಾಡಿಕೊಂಡು ಆ ಟೈಪು ನೀವು ಇಲ್ಲಿ ಆದಷ್ಟು ನಿಲ್ಲಿಸ್ಕೋಬೋದು. ನಿಲ್ಲಿಸ್ಕೊಂಡು ಟ್ರೈ ಮಾಡಿ. ಆಮೇಲೆ ನೀವು ನಿಲ್ಲಿಸ್ಕೊಂಡೆ ಎಲ್ಲ ಡಿಸೈನು ಮಾಡೋಕ್ಕಾಗಲ್ಲ, ಯಾಕೆಂದರೆ ನಾವು ಈ ಲೀಫ್ ಡಿಸೈನು ಫ್ಲವರ್ ಡಿಸೈನ್ಗೆಲ್ಲ ಹೋದಾಗ ಝೀರೋ ಇಂದ ತ್ರೀ, ತ್ರೀ ಇಂದ ಝೀರೋ ಬರಬೇಕಾಗುತ್ತೆ, ಫೋರ್ಗೆ ಬರಬೇಕಾಗುತ್ತೆ. ಹೀಗೆ ನಾವು ಅದನ್ನು ಕಾಲಲ್ಲೇ ಈ ರೀತಿ ಮೂವ್ ಮಾಡ್ಕೋಬೇಕಾಗುತ್ತೆ. ಈಗ ಸದ್ಯಕ್ಕೆ ಕಲಿಯೋ ತನಕ ನಿಮಗೆ ಒಂದು ಸ್ವಲ್ಪ ಕೈ ಕೂರ್ಲಿಕ್ಕೆ, ನಿಮಗೆ ರೊಟೇಟ್ ಆಗೋದಕ್ಕೆ, ಹಾಗೆ ಮಿಷಿನಲ್ಲಿ ವರ್ಕ್ ಮಾಡೋದಕ್ಕೆ ಧೈರ್ಯ ಬರಬೇಕು. ಅದಕ್ಕೋಸ್ಕರ ನೀವು ಇಷ್ಟನ್ನು ಫಾಲೋ ಮಾಡ್ಕೊಂಡು ಹೋಗಿ. ನೋಡಿ, ಇಲ್ಲಿಗೀಗ ಬರ್ತಿರಲ್ವಾ, ಈಗ ನಾವಿಲ್ಲಿ ಚುಕ್ಕಿಗಳಿಟ್ಟಿದ್ವಲ್ಲ ಅಲ್ಲಿ ಇಟ್ಕೊಂಡು ಮಾಡೋಕ್ಕಾಗೋದಿಲ್ಲ, ಅಂದರೆ ನಂಬರ್ಗೆ ಸೆಟ್ ಮಾಡ್ಕೊಂಡು ಮಾಡೋಕ್ಕಾಗೋದಿಲ್ಲ. ಹಾಗೇನೆ ನೋಡಿ, ಸುಮ್ಮನೆ ಜಸ್ಟ್ ಹಿಂಗೆ ಮಾಡಿಕೊಂಡು ಎರಡಕ್ಕೆ ಬಂದ್ಬಿಟ್ಟು ಈ ಥರ ಮಾಡ್ಕೊಂಡ್ರೆ ಅಲ್ಲಿ ಚುಕ್ಕಿ ಆಗುತ್ತೆ. ಮತ್ತೆ ರನ್ನಿಂಗ್ ಸ್ಟಿಚ್ಚು ಅಂದರೆ ಝೀರೋಕ್ಕೆ ಬಿಟ್ಕೊಬಿಟ್ಟು ಅದ್ರ ಸುತ್ತ ಹೀಗೆ ಮಾಡ್ಕೊಳ್ಳೋದು. ಮತ್ತೆ ಈ ರೀತಿ ಮಾಡಿಕೊಂಡು ನೋಡಿ ಇಲ್ಲಿಗೆ ಹೀಗೆ ಸೂಜಿನ ಹಾಕಿ ಮತ್ತೆ ಹೀಗೆ ಹೀಗೆ ಮಾಡಿಬಿಟ್ಟು ರೌಂಡ್ ಮಾಡೋದು, ಪಕ್ಕದಲ್ಲೇ ಬರಬೇಕು. ಅದೇ ರೀತಿ ಇಲ್ಲಿಗೂ ಸೂಜಿನ ಹೀಗೆ ಹಾಕೊಳ್ತೀನಿ. ಈಗ ನೋಡಿ ರನ್ ಮಾಡ್ಕೊಳ್ಳೋದು ಸುತ್ತ ಹೀಗೆ.
ಹೀಗೆ ಝೀರೋದಲ್ಲಿ ಇಟ್ಕೊಂಡು ನಾವು ಅದ್ರ ಸುತ್ತ ಒಂದು ಸ್ಟಿಚ್ಚನ್ನು ಹಾಕೊಂಡ್ರೆ ನೀಟಾಗಿ ಚೆನ್ನಾಗಿ ಕಾಣುತ್ತೆ ನೋಡಿ. ಸುಮ್ಮನೆ ಹೇಗೆ ಬರುತ್ತೋ ಬರಲಿ ಫ್ರೆಂಡ್ಸ್, ನೀವು ಟ್ರೈ ಮಾಡಿ ಅಷ್ಟೇ. ನೀವು ಟ್ರೈ ಮಾಡೋದೇ ಬೇಕಾಗಿರೋದಿಲ್ಲಿ. ನಿಮ್ಮ ಮನಸ್ಸಲ್ಲಿ ಕಲಿಬೇಕು ಅನ್ನೋದು ಇಟ್ಕೊಂಡು ಟ್ರೈ ಮಾಡಿದ್ರೆ ಆರಾಮಾಗಿ ಬಂದೇ ಬರುತ್ತೆ. ಫಸ್ಟ್ ಸ್ಟಾರ್ಟಿಂಗ್ ದಿನ ಹೆಂಗೆಂಗೋ ಬರುತ್ತೆ, ನೆಕ್ಸ್ಟ್ ಇನ್ನೊಂದು ಸತಿಗೆ ಸ್ವಲ್ಪ ಬೆಟರ್ ಆಗಿ ಬರುತ್ತೆ. ಹಾಗೆ ಸ್ವಲ್ಪ ಸ್ವಲ್ಪನೇ ನಿಮಗೆ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ಫಿನಿಶಿಂಗ್ ಫಿನಿಶಿಂಗ್ ಅನ್ನೋದು ಬರ್ತಾ ಹೋಗುತ್ತೆ. ನಿಮಗೆ ರೌಂಡ್ ಝೀರೋದಲ್ಲಿ ನಿಲ್ಲಿಸ್ಕೊಂಡು ಮತ್ತೆ ಮಾಡೋಕ್ಕೆ ಬರಲಿಲ್ಲ ಅಂದರೆ ಹೋಗ್ಲಿ, ಸುಮ್ಮನೆ ಒಂದು ಎರಡು ನಂಬರ್ಗೆ ನೋಡಿ ಈ ಥರ ಮಾಡ್ಕೊಳ್ಳಿ. ಈ ಥರ ಮಾಡಿಕೊಂಡು ಆಮೇಲೆ ಝೀರೋದಲ್ಲೇ ಇರಲಿ, ಅದ್ರ ಸುತ್ತ ಹೀಗೆ ಹಾಕೊಳ್ಳೋದು. ನಿಮಗೆ ಹೇಗಾಗುತ್ತೆ ಹಾಗೆ ಟ್ರೈ ಮಾಡಿ, ಒಟ್ಟಿನಲ್ಲಿ ಕಲೀರಿ. ಕೈ ಜೋಪಾನ ಅಷ್ಟೇ. ಈಗ ನೋಡಿ ಇಲ್ಲಿ ದಾರಗಳು ಬಂದಿದೆ ಅಲ್ವಾ, ಅದನ್ನು ನಾವು ಹೀಗೆ ಕಟ್ ಮಾಡ್ಕೋಬೇಕು. ಅದಕ್ಕೆ ಕತ್ರಿ ಉಪಯೋಗಿಸ್ಬಾರ್ದು, ಕಟರ್ ಅನ್ನೋದನ್ನ ಉಪಯೋಗಿಸ್ಬೇಕು ಅನ್ನೋದು. ಈ ಥ್ರೆಡ್ ಕಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಕಟರೇ ಯೂಸ್ ಆಗೋದು, ಕತ್ರಿ ಬಟ್ಟೆ ಕಟ್ ಮಾಡ್ಕೊಳ್ಳೋದಕ್ಕೆ ಅಷ್ಟೇ ಯೂಸು. ನಾವು ಇಲ್ಲಿ ಥ್ರೆಡ್ಡಿಂದ ವರ್ಕ್ ಮಾಡೋದ್ರಿಂದ ನಾವು ಥ್ರೆಡ್ ಕಟ್ ಮಾಡೋಕ್ಕೆ ಕಟರ್ ಅಷ್ಟೇ ಯೂಸ್ ಆಗೋದು. ನೋಡಿ ಈ ಥರ ಬಂದಿದೆ. ಈಗ ಈ ಡಿಸೈನು ಸ್ವಲ್ಪ ಕಲ್ತಂಗಾಯ್ತು ಅಲ್ವಾ ನೀವು? ಹಾಗೆಯೇ ಸ್ವಲ್ಪ ನೀವೇ ಏನು ಬೇಕು ಆ ಡಿಸೈನ್ನ ಪ್ರಾಕ್ಟೀಸ್ ಮಾಡ್ಬೋದು. ನಾನು ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಫ್ಲವರ್ ಹೇಳ್ಕೊಡ್ತೀನಿ ಯಾವ ರೀತಿ ಫ್ಲವರ್ಗಳನ್ನ ಮಾಡೋದು ಅಂತ. ನೋಡಿ ಇಲ್ಲಿ ಒಂದೇ ನಂಬರ್ ಸ್ಟಿಚ್ ಹಾಕೊಂಡಿದ್ದೀನಲ್ವಾ, ಅದಕ್ಕೇ ಸುಮ್ಮನೆ ನೋಡಿ ಹೀಗೆ ನಿಮ್ಗೆ ಹೇಳದ್ನಲ್ಲ, ನೀವು ಹೆಣ್ಮಕ್ಳು ರಂಗೋಲಿ ಬಿಡುವಾಗ ಮಾಡೋ ಡಿಸೈನ್ ಸುಮ್ಮನೆ ಹಾಗೇನೆ. ಈಗ ನೋಡಿ ಇಲ್ಲಿ ಮೂಮೆಂಟ್ ಆಗ್ತಾ ಇರುತ್ತೆ ನೋಡ್ಕೊಳ್ಳಿ ಸುಮ್ಮನೆ. ಆ ರೀತಿ ನಾವು ಕಾಲಲ್ಲಿ ಮಾಡ್ಕೋತಾ ಹೋಗ್ಬೇಕು. ಆದಷ್ಟು ಚಿಕ್ಕ ಚಿಕ್ಕ ಸ್ಟಾರ್ಟಿಂಗು ನೀವು ದೊಡ್ಡದು ಹಾಕೋದನ್ನ ಕಲ್ತ್ಕೊಳ್ಳಿ, ಆಮೇಲೆ ಬರ್ತಾ ಬರ್ತಾ ಈ ರೀತಿ ಚಿಕ್ಕದಾಗಿ ಹಾಕೋಬೇಕು. ಯಾಕೆಂದ್ರೆ ಬ್ಲೌಸ್ಗಳಿಗೆಲ್ಲ ಚಿಕ್ಕ ಚಿಕ್ಕದಾಗಿ ಹಾಕೊಂಡ್ರೇನೆ ಅದು ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬರೋದು. ಇಲ್ಲೇನು ಚುಕ್ಕಿಗೆ ಇದು ಮಾಡ್ಕೊಂಡ್ವಿ ಅದೇ ಥರ, ಆದರೆ ನಾವು ಬರಬೇಕು ಹೋಗಬೇಕು, ಒಂದು ಲೀಫ್ ಥರ ಕ್ರಿಯೇಟ್ ಆಗಬೇಕು. ಇಲ್ಲಾಂದ್ರೆ ನೋಡಿ ಈ ರೀತಿ ಬರ್ತಿರಲ್ವಾ, ರನ್ನಿಂಗ್ ಸ್ಟಿಚ್ಚನ್ನು ಈಗ ಹಾಕೊಳ್ಳಿ, ಮೇಲೆ ಹೋಗಿ ಅಲ್ಲಿಂದ ನೋಡಿ ಹಾಗೇನೆ ಕೆಳಗಡೆ ಬರ್ತಾ ಬರ್ತಾ ಝೀರೋಗೆ ಬಂದ್ಬಿಡೋದು. ರನ್ನಿಂಗ್ ಸ್ಟಿಚ್ಚಲ್ಲಿ ಈಗ ಹೋಗಿ ಅಲ್ಲಿ ನೋಡಿ ಟೂ ಅಲ್ಲಿ ಇಟ್ಕೊಂಡು ಈ ರೀತಿ ಮಾಡಿಕೊಂಡು ಬರ್ತಾ ಬರ್ತಾ ಒನ್ ಝೀರೋ ಸ್ಟಾಪ್ ಮಾಡಿಬಿಡೋದು. ಈ ರೀತಿ ಆದಷ್ಟು ಟ್ರೈ ಮಾಡಿ, ನಿಮಗೇನೆ ಆರಾಮಾಗಿ ಬರುತ್ತೆ. ಇದನ್ನೆಲ್ಲ ಮಾಡೋಕೆ ನಾವು ಸೆಟ್ ಮಾಡಿಕೊಂಡು ಮಾಡೋದಕ್ಕಾಗೋದಿಲ್ಲ. ರನ್ನಿಂಗ್ ಸ್ಟಿಚ್ಗಳನ್ನ ಮಾತ್ರ ಲೋಡಿಂಗ್ ಸ್ಟಿಚ್ಗೆ ಬೇಕಾದರೆ ನಾವು ಸೆಟ್ ಮಾಡ್ಕೊಂಡು ಮಾಡ್ಕೋಬೋದು. ಈ ಲೀಫ್ಗಳಿಗೆ ಫ್ಲವರ್ಗೆ ಎಲ್ಲ ಸೆಟ್ ಮಾಡಿ ಇಟ್ಕೊಂಡು ಮಾಡೋಕ್ಕಾಗೋದಿಲ್ಲ.
ನೋಡಿ, ಈ ರೀತಿ ಹಾಕೊಳ್ಳಿ, ಲೀಫ್ ಡಿಸೈನ್ ಬರುತ್ತೆ. ಅದನ್ನೇ ಹೀಗೆ ತಿರುಗಿಸ್ಕೊಳ್ಳಿ. ಹೀಗೆ ತಿರುಗಿಸ್ಕೊಂಡು ಮತ್ತೆ ಈ ಕಡೆನೂ ಹಾಕೊಳ್ಳಿ. ಬಟ್ಟೆನ ವೇಸ್ಟ್ ಮಾಡಿದ ಹಾಗೆ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ನೀವು. ಫಸ್ಟು ಈ ರೀತಿ ಒಂದೊಂದೇ ಸೈಡ್ ಹಾಕೊಳ್ಳೋದನ್ನ ಕಲ್ತ್ಕೊಳ್ಳಿ, ಆಮೇಲೆ ಎರಡು ಸೈಡ್ ಮಾಡ್ಬೋದು. ನೋಡಿ, ಈ ರೀತಿ ಆಯಿತು. ಈಗ ನಿಮಗೆ ಕಟ್ ಮಾಡಿ ತೋರಿಸ್ತೀನಿ. ನೋಡಿ, ಈ ರೀತಿ ಬರುತ್ತೆ. ಎಷ್ಟು ನೀಟಾಗಿ ಕಾಣುತ್ತೆ. ಇಷ್ಟು ನೀವು ಹಾಕೋದು ಕಲ್ತ್ಬಿಟ್ರೆ ಆರಾಮ್ಸೆ ನೀವು ಬ್ಲೌಸ್ಗೆ ಸುತ್ತ ನೆಕ್ಕಿಗೆ ಡಿಸೈನ್ ಹಾಕ್ಬೋದು. ಇದೊಂದನ್ನು ನೀವು ಲೀಫ್ ಡಿಸೈನ್ ಕಲ್ತ್ಕೊಂಡ್ರೆ ತೋರಿಸ್ತೀನಿ ನಾನು. ಫ್ಲವರ್ ಡಿಸೈನು, ಲೀಫ್ ಡಿಸೈನ್ ಎಲ್ಲ ನೀವು ಕಲಿಯುವಾಗ ಚಿಕ್ಕದಾಗಿ ಬರೋದಿಲ್ಲ, ನೀವು ಸ್ವಲ್ಪ ದೊಡ್ಡದಾಗಿ ಹಾಕೊಂಡು ಕಲ್ತ್ಕೊಳ್ಳಿ. ಆಮೇಲೆ ನೀವು ವರ್ಕ್ ಮಾಡ್ತಾ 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 ಆರಾಮಾಗಿ ವರ್ಕನ್ನು ವರ್ಕ್ ಮಾಡ್ತಾ ಮಾಡ್ತಾ ನಿಮಗೇನೆ ಆರಾಮಾಗಿ ಬರುತ್ತೆ. ಇದನ್ನು ದೊಡ್ಡದಾಗಿ ಮಾಡ್ಕೊಂಡು ಕಲೀರಿ. ಮತ್ತು ಈ ಥರ ಕರ್ವ್ ಶೇಪ್ ಹಾಕೊಳ್ಳಿ, ಈ ಥರ ಜಿಗ್ಜಾಗ್ ಶೇಪ್ ಹಾಕೊಳ್ಳಿ. ಇಲ್ಲಿಗೂ ಅಷ್ಟೇ ನೀವು ಒಂದೊಂದು ಬುಟ್ಟಾಸನ ಒಂದು ಚುಕ್ಕಿನ ಇಟ್ಕೊಂಡು ಇಲ್ಲಿಗೂ ಈ ರೀತಿ ಕೊಡೋದನ್ನ ಪ್ರಾಕ್ಟೀಸ್ ಮಾಡಿ. ಆದಷ್ಟು ನಿಮಗೆ ಯಾವ ಡಿಸೈನ್ ಬಿಡಬೇಕು ಅನ್ಸುತ್ತೆ ಅದನ್ನು ಫುಲ್ ಮಾಡಿ. ಈ ಒಂದು ಫ್ರೇಮ್ಗೆ ಹಾಕೊಂಡಿದ್ದೀವಿ ಅಂದರೆ ಸ್ವಲ್ಪನೂ ಜಾಗ ಬಿಡಬೇಡಿ ಕಲಿಯೋವರೆಗೂ, ಅಲ್ಲೆಲ್ಲ ಫಿಲ್ ಮಾಡಿ. ಯಾವ್ದ್ಯಾವ ಡಿಸೈನ್ ಮಾಡಿಸ್ಬೇಕು ಮಾಡಬೇಕು ಅನ್ಕೋತೀರಿ, ಯಾವ್ದ್ಯಾವ್ದು ಮನಸ್ಸಿಗೆ ಚಿತ್ರ ಬಿಡಬೇಕು ಅನ್ಸುತ್ತೆ ಆ ಥರ ಬಿಟ್ಕೊಂಡು ನೀವು ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿ, ಅದನ್ನೇ ಚೆನ್ನಾಗಿ ಬರುತ್ತೆ. ಸಾಕು ಫ್ರೆಂಡ್ಸ್, ಇವತ್ತು ಲೆಂತ್ ಆಗಿಬಿಡುತ್ತೆ ವಿಡಿಯೋ, ಈಗಾಗಲೇ ತುಂಬ ಲೆಂತ್ ಆಗಿದೆ. ಓಕೆ, ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ಇನ್ನೂ ಹೇಳ್ಕೊಡ್ತೀನಿ ನೋಡಿ. ಕ್ಯಾನ್ವಾಸ್ ಮತ್ತು ಫ್ಲವರ್ ಫ್ಲವರ್ ಲೀಫ್ ಡಿಸೈನ್ನ ಹೇಳ್ಕೊಡ್ತೀನಿ. ಇದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಓಕೆ ಫ್ರೆಂಡ್ಸ್, ಬಾಯ್. ಇಷ್ಟ ಆಗಿದ್ರೆ ಲೈಕ್ ಮಾಡೋದು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ thank you for watching.